Zameer Ahmed, ನೀನು ನಕಲಿ. ನಾನು ಕೇಳೋಕ್ಕೆ ಇಚ್ಛೆ ಪಡ್ತೀನಿ. ಹಿಂದೆ DG ಹಳ್ಳಿ KG ಹಳ್ಳಿ ಘಟನೆ ನೀನೇ ಕಾರಣ. ಇವತ್ತು ಕರ್ನಾಟಕದಲ್ಲಿ ಕೋಮುಗಲಭೆಗಳು ಪ್ರಚೋದನೆಗಳು ನೀನೇ ಕಾರಣ. ಬೂಟಾಟಿಕೆಗೋಸ್ಕರ ಪ್ರಚೋದನೆ ಹಿಂಗೆ ಹಲ್ ಕಡ್ದು, ಅಯ್ಯಪ್ಪ ನೀನು ಬಿಟ್ಬಿಡಪ್ಪ ಸಾಕಿ ದೊಂಬರಾಟನ ಜಮೀರ್. ಎಲ್ಲ ನೋಡಿಬಿಡ್ತಾರೆ. ಕೋಮು ಗಲಭೆ ಸೃಷ್ಟಿ ಮಾಡೋ ನೀನೇ ಪುಣ್ಯಾತ್ಮ. ಅಲ್ಲೇನು ಆತ್ಮಾಹುತಿ ಬಾಂಬರ್ನ ನಾನು ಕಟ್ಕೊಂಡು ಹೋಗ್ಬಿಡ್ತೀನಿ, ಮೋದಿ ಅಮಿತ್ ಶಾ ಪರ್ಮಿಷನ್ ಕೊಡಲಿ. ಎಷ್ಟು ಪ್ರಚಾರಕ್ಕೋಸ್ಕರ ಈ ರೀತಿ ನಾಟಕೀಯ ಹೇಳಿಕೆಯನ್ನು ಜನ ಒಪ್ಪಲ್ಲ. ನೀನು ಮೊದಲು ಪ್ರಚೋದನೆ ಮಾತು ಭಾಷಣಗಳು ಬಿಡು, ಈ ರಾಜ್ಯ ನೆಮ್ಮದಿಯಾಗಿರುತ್ತೆ ಅಂತೇಳಿ ಇಚ್ಛೆ ಪಡ್ತೀನಿ.
ಸರ್, ಈಗ ಎಲ್ಲಿ ಯಾರಿದ್ದಾರೆ ಹಿಂದೂ ಪರ ಮಾತಾಡೋದು?
ನೋಡೋಣ, ಒಂದು ನಿಮಿಷ. ಬಾಯಿ ಬಡ್ಕಂದ್ರೆ ಅಷ್ಟೇ ಅಲ್ಲ, ಆಯಿತು ನಾನು ಕೇಳೋಕ್ಕೆ ಇಚ್ಛೆ ಪಡ್ತೀನಿ, ಆ ಹೆಸ್ರು ಹೇಳಲ್ಲ. JDSಗೆ ಯಾಕೆ ಹೋದ್ಯಪ್ಪ? JDSಗೆ ಹೋಗಿ ಕಬಾಬ್ ತಿಂದು ಚಿಕನ್ ತಿಂದು ಅಲ್ಪಸಂಖ್ಯಾತರ ಟೋಪಿ ಧರಿಸಿ ಟಿಪ್ಪು ಖಡ್ಗ ಹಿಡಿದು ಇಫ್ತಿಯಾರ್ ಕೂಟ ಮಾಡಿದ್ಯಾರು? ನೀನೇ ತಾನೇ. ಯಾವ ಹಿಂದೂ? ನಕಲಿ ಹಿಂದೂ, ಹಿಂದೂನೂ ಅಲ್ಲ ಏನೂ ಅಲ್ಲ, ನಕಲಿ ಹಿಂದೂ ಆತ. ತನ್ನನ್ನು ತಾನು ರಕ್ಷಣೆ, ನೀವು ಹೆಸರು ಹೇಳಿದಿಲ್ಲ, ನಾನು ಹೆಸರು ಹೇಳಲ್ಲ.
ಹಿಂದೂ ಹುಲಿನೇ ಅಂತಾರಲ್ಲ
ಯಾವ ಹುಲಿ ಹಿಲಿ, ನೀವು ಮಾಧ್ಯಮ ಸ್ನೇಹಿತರು ಅನ್ಯತೆ ಭಾವಿಸ್ಬೇಡ್ರಿ. ಎಲ್ಲ ಒಂದು ಕಡೆ ಆತಗೆ ಹಿಂದೂ ಹುಲಿ ಹಿಂದೂ ಹುಲಿ ಪ್ರಚಾರ ಕೊಟ್ಟು ನಕಲಿ ಆತ. ಏ ಬೇಡಣ, ಎಲೆಬಿಲ್ಲದ ನಾಲಿಗೆ, ಎಲೆಬಿಲ್ಲದ ನಾಲಿಗೆ ಎಲ್ಲರಿಗೂ ಅಪ್ಪು ಹುಟ್ಟಿದ್ಯಾ ಅವು ಹುಟ್ಟಿದ್ಯಾ. ನೀನು ಆತ್ಮಾವಲೋಕನ ಮಾಡ್ಕೋಬೇಕು, ನಿಮ್ಮ ಕುಟುಂಬಕ್ಕೆ ಅವಮಾನ ಮಾಡಲ್ಲ. ನೀನು ಹಿಂದೂ ಹುಲಿ ಅಲ್ಲ, ನಕಲಿ. ತನ್ನನ್ನು ತಾನು ರಕ್ಷಣೆ ಮಾಡ್ಕೊಳ್ಳೋಕ್ಕೋಸ್ಕರ ಒಂದು ಸರಿ ಉತ್ತರ ಕರ್ನಾಟಕ ಹುಲಿ, ಒಂದು ಸರಿ ಹಿಂದೂ ಹುಲಿ, ಒಂದು ಸರಿ ಪಂಚಮಶಾಲಿ, ಒಂದು ಸರಿ ವೀರಶೈವ ಲಿಂಗಾಯತರು. ಇವೆಲ್ಲ ದೊಂಬರಾಟ ನಡೆಯಲ್ಲ. ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರ ರಾಜ್ಯದಲ್ಲಿ ಯಡಿಯೂರಪ್ಪ ಪಾರ್ಟಿ ಕಟ್ಟಿದ್ದು ಯಡಿಯೂರಪ್ಪ ಪಾರ್ಟಿ ಯಡಿಯೂರಪ್ಪ ಕಟ್ಟಿಲ್ವಾ? ಅವ್ರ ಜೊತೆ ಲಕ್ಷಾಂತರ ಕೋಟ್ಯಾಂತರ ಕಾರ್ಯಕರ್ತರು ಇಲ್ವಾ?
ಸ್ವಾಗತ ಮಾಡ್ಕೊಂಡು ಕರ್ಕೋತಾರಂತ ಮತ್ತೆ ನಿಮಗೆ ಪಕ್ಷಕ್ಕೆ ಸರ್.
ಇವತ್ತು ನೋಡಿ, ರಾಜ್ಯದ ಅಧ್ಯಕ್ಷರು, ಇವತ್ತು ರಾಜ್ಯದ ಅಧ್ಯಕ್ಷರು ಹಿಂದುತ್ವಕ್ಕೋಸ್ಕರ ಅವರು ಇಡೀ ಅವರ ಕುಟುಂಬ ಸಂಘ ಪರಿವಾರದಿಂದ ಬಂದಿರತಕ್ಕಂಥ ಯಡಿಯೂರಪ್ಪನವ್ರ ಕುಟುಂಬ. ನೀನಲ್ಲಪ್ಪ, ನೀನು JDSಗೆ ಯಾಕೆ ಹೋಗಿದ್ದೆ? ನಕಲಿ ಟೋಪಿ ಯಾಕೆ ಹಾಕಿದ್ದೆ?
ಈಗ ಮತ್ತೆ ಬಿಜೆಪಿ ಪಕ್ಷ ಸ್ವಾಗತ
ನಕಲಿ
ಪಕ್ಷಕ್ಕೆ ಸೇರ್ಸ್ಕೊರಿ ಅಂತ ಲೆಟರ್ ಬರ್ದಾರ, ಲೆಟರ್ ಬರ್ದಾರ.
ಮಾಡಿ ಕರ್ಕೋತಾರ ನನ್ನ ಅಂತಾರೆ ಬಿಜೆಪಿದವರು.
ನಾನು ಸೇರ್ಸ್ಕೊರಿ ಸರ್, ಯಾನ್ ಪಕ್ಷ ವಿರೋಧ ಚಟುವಟಿಕೆ ಮಾಡಿ.
ದೊಂಬರಾಟ ಅಷ್ಟೇ ಅದು. ದೊಂಬರಾಟ ಮತ್ತು ಆ ಸಮಾಜ ತಪ್ಪು ತಿಳ್ಕೊಂತಾರೆ. ನಕಲಿ ಹಿಂದುತ್ವ ಬಿಟ್ಬಿಡಪ್ಪ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಈ ನಾನು ಹೇಳ್ತೀನಿ, ಸವಾಲು ಹಾಕ್ತೀನಿ. ಅಂಬೇಡ್ಕರ್ ಸೋಲ್ಸಿದ್ದು ನೀವು, ಅಪಮಾನ ಮಾಡಿದ್ದು ನೀವು, ಮಂತ್ರಿ ಮಾಡಲಿಲ್ಲ, ಸತ್ತ ಜಾಗ ಕೊಡಲಿಲ್ಲ. ಆದರೆ ಭಾರತೀಯ ಜನತಾ ಪಾರ್ಟಿ ಹಿಂದೆ ಅಟಲ್ಜಿಯವರು
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.